ಏ ಗೌಡಪ್ಪ, ಬಾರೋ, ಬಾ ಬಾ ಬಾ. ಏನ್ ಮಾಡ್ಲಕತ್ತೀರಿ? ಬರ್ರಿ ಇಲ್ಲಿ.
ಓ ರೀ ಬಾಬಾರ, ಬಂದ್ರಿ ಬಂದ್ರಿ.
ಏನ್ ಮಾಡ್ಲಕತ್ತೀರಿ ಒಳಗ?
ಆ ಪುಡಿ ಕೆಟ್ಟಗತ್ತಿದಾರಿ.
ಹಿಂಗ ಅವ ಗಿಡ್ಡ ಎಲ್ಲಿ ಹೋಗ್ಯಾನ?
ಅಲ್ಲಿ ಒಳಗ್ ಹನ್ರಿ, ಔಷಧ ಪುಡಿ ಕಟ್ಲಕತ್ತಾನ್ರಿ.
ಮತ್ ಏನ್ ಔಷಧಿ ಪುಡಿ ಕಟ್ತೀರಿ? ಓ, ಏನು ಒಂದು ಗಿರಾಕಿನೇ ಇಲ್ಲ ಅಲ್ಲಿ ಇವತ್ತ.
ಅಮಾಸಿ ದೂರ ಅದ, ಹುಣಿವಿ ದೂರ ಅದ. ನಾವ್ ಏನಿದು ಅಮಾಸಿ ಹುಣಿ ಸುತ್ತಿ ಇರ್ತಾವ್ರಿ ದೂರಿ. ಈ ಅಡವಾರ ಬಾ ಅಂದ್ರ ಹ್ಯಾಂಗ್ ಬರ್ತಾವ್ರಿ ಗಿರಾಕಿ?
ಮತ್ತ ಅಡವಾರ್ ಬರ್ಲಿಲ್ಲ ಅಂದ್ರ ನಮ್ ಖರ್ಚು ನಡಿಬೇಕಲ್ಲ ಗೌಡಪ್ಪ, ಅದಕ್ ಹೆಂಗ್ ಮಾಡೋದ್ ಮುಂದ?
ಯಾವಾರ ಬಂದಾವ್ರಿ, ಇನ್ನ ನೋಡಮ್, ಸಂಜೆ ಆಯ್ತಕ ಟೈಮ್ ಅದಲ್ರಿ.
ಹಾ, ಅದೆಲ್ಲ ಯಾವಾರ ಒಂದೊಂದ್ ನಡುವು ಅಡವಾರ್ ಬರ್ತಿರ್ತಾವ ಗೌಡಪ್ಪ.
ಹಾ.
ನೀ ಒಳಗ್ ಹೋಗು, ಆ ಪುಡಿಗಳು ಕಟ್ಟು.
ಹಾ, ಕಟ್ತೇನ್ರಿ.
ಆ ಗಿಡ್ಡನು ಪುಡಿ ಕಟ್ಲಕತ್ತಾನಿಲ್ಲ?
ಹ್ಞೂ, ಕಟ್ಟಗತ್ತೇನ್ರಿ.
ಆ ಗಿಡ್ಡಕ್ ಕಳ್ಸವ್ ನೀ ಮೊದಲಿಗೆ.
ಕಳಿಸ್ತೇನ್ರಿ.
ಹಾ.
ಹಾ ರೀ.
ಹೋಗ್ ಕಳ್ಸು.
ಹಾ ರೀ. ಇಲ್ಲ ಆರಾಮ್ ಕೂತಿದ್ದೆ, ಅಲ್ಲಿ ಬಾಬಾ ಕಂಡಿರ್ತಾನ, ಹೋಗು.
ಬಾಗ ಬಾ ಕರಿತಾನ ನಂಗ, ನನ್ ಕೆಲ್ಸ ನಾ ಮಾಡ್ಲಿಕತ್ತೀನಲ್ಲ.
ಏ, ನನಗೆ ಏನೋ ಗೊತ್ತಿಲ್ಲಪ್ಪ, ಬಾಬಾ ಕರೀತಾನ, ಹೋಗಲ್ಲಿ.
ಹೋಗ್ ಬರ್ತೀನಿ ಹಿಡಿ. ಬಾಬಾ ಹಚ್ಚಿನವ ಏನು?
ಹೋಗೋ.
ಯಾಕ್ರಿ ಬಾಬಾ ಕರ್ದಿದತ್ತಲ್ರಿ?
ಅದೇ ರೋ ಕರ್ದಿನಿ, ಮತ್ ಒಳಗ್ ಏನ್ ಮಾಡ್ಲಕತ್ತಿದೀನಿ?
ಔಷಧಿ ಪುಡಿ ಕಟ್ಲಿಕತ್ತಿ.
ಔಷಧಿ ಪುಡಿ ಕಟ್ಲಕತ್ತಿದಿ. ಮತ್ತ ಏನು ಗಿಡ್ಡ, ಇವತ್ತು ಏನ್ ಒಂದು ಗಿರಾಕಿನೇ ಇಲ್ಲಲ್ಲ.
ಅಡವಾರ್ ಹೆಂಗ್ ಬರ್ತಾರಿ?
ಮತ್ತ ಅಡವಾರ ಅಂದ್ರೆ ಹೆಂಗೋ, ನಮ್ಮ ಹೊಟ್ಟೆ ನಡಿಬೇಕಲ್ಲ, ಮ್ಯಾಗಿಂದ ಚಾ ಪಾಣಿ ಖರ್ಚ ನಡಿಬೇಕಲ್ಲ, ಹೆಂಗ್ ನಡಿಬೇಕು ಅಡವಾರ ಅಂದ್ರೆ ಹೆಂಗ?
ಸಂದಾಯ ಬರ್ತಾ ಇಡ್ರಿ ಬಾಬಾ.
ಹಾ, ಸಂಜೆ ತನ ಬರ್ತಾವತಿ. ಐತ್ ಹಿಡಿ, ನೀವೆಲ್ಲಾ ಔಷಧಿಗಳು ಸಜ್ಜ ಮಾಡ್ಕೋರಿ, ಹೋರ್ಯಾ ಹೋಗ್.
ಏನ್ ಮಾಡತ್ತಿ ಕಾಕ? ಯಪ್ಪ, ಹಂಗ್ಯಾಕ್ ಮಾಡ್ಲತ್ತದ ಪಾರ? ಏಕ ಏನಾಗ್ಯದ? ಏನಾಗ್ಯದ ಪಾರ, ಹಂಗ್ಯಾಕ್ ಮಾಡ್ಲತ್ತವ? ಏ, ಏನಾಗ್ಯದ? ಸರಿ ಸರಿ, ಆಯ್ತು, ಹೇಳ ಹೇಳ, ಸರಿ. ಏನಾಗಿದೆ ನಿನಗೆ? ಶಾಣೆನ ಮೇಲೆ ವ್ಯಾಯಾಮ ನಡಿ ಇವನಿಗೆ. ನಡಿ, ಶಾಣೆನ ಮೇಲೆ ವ್ಯಾಯಾಮ ನಡಿ.
ಟೈಮ್ ಅರೆ 8 ಆಗ್ಯದ, ಪಾರೊಂದ್ ಬರ್ಲಾಗ್ಯದ. 100 ರೂಪಾಯಿ ತೊಗೊಂಡ್ ಬಸ್ ಸ್ಟ್ಯಾಂಡ್ ಹೋಗ್ಯಾನ. ಅವ್ನ ಏನ್ ಮಾಡ್ತಾನೆ? ಏನ್ ಬಾ ಅಂದ್ರು ಬರ್ಲಾಗ್ಯದ. ಮತ್ತೆ ಅಲ್ಲಿ ಕುಡ್ಕೋತಾರ ಕಾಣಿಸ್ತದ. ಈ ಕಡೆ ಈ ಕಡೆ ಭಾಳ ದಿಕ್ ತಪ್ಸದಪ್ಪ ಪಾರ್ಯ. ದಾರು ಕುಡಿಯತಾನ ಮನಿಗ್ ಬರ್ತಾನ, ದಾರು ಕುಡಿತಾನ ಮನಿಗ್ ಬರ್ತಾನ. ಹ್ಯಾಂಗ್ ಮಾಡ್ಲಾ ಅವನಿಗೆ? ಎಲ್ಲಾರ ಶಾಣೆ ಮೇಲೆ ಒಯ್ಬೇಕು, ಏನ್ ಮಾಡ್ಬೇಕತ್ತ?
ಏನ್ ಮಾಡೋದು ಅಣ್ಣ?
ಏನಿಲ್ಲಪ್ಪ ತಮ್ಮ, ಹೊಲದ ಕಡೆ ಹೋಗಿಲ್ಲ?
ನೀ ಹೋಗಿ ನಾ ಹೊಲದ ಕಡೆ.
ಹೋಗಿಲ್ಲ ತಮ್ಮ, ಹೋಗ್ಬೇಕಂದಿದ್ದೆ. ನಮ್ಮ ಪಾರ ಒಂದ್ ದಿಕ್ ತಪ್ಸದ. ಹೋಗ ದಾರು ಕುಡಿಯೋದು ಬರ, ದಾರು ಕುಡಿಯೋದು ಬರೋದು ಮಾಡೋದು ಹೆಂಗ್ ಮಾಡೋದು ಹೇಳು?
ಅಟ್ಯಾಕ್ ಗಾಬ್ರಿ ಆಗಿದಣ್ಣ, ಊರಾಗ ತಂತ್ರಿಕ್ ಬಾಬಾ ಬಂದಾನಲ್ಲ.
ಯಾವ ಬಂದನು ಮತ್ತ? ಭಾಳ ಶಾಣೆ ನೀನು.
ಏನ್ ಮೇಲಿನ ಬಾಳ್ ಮಂದಿ ಬರಾಕತ್ತಾರ.
ಹಂಗಂದ್ರ ನಮ್ ಪಾರ್ ಭಾಳ ಕುಡ್ಲಿತ್ತ ಏನಂದ್ರ ಒಯ್ಯಾನೇನು ಅವನಿಗೆ?
ಹ್ಞೂ, ಒಯ್ಯಲಿಲ್ಲ ಅಣ್ಣ.
ಇಪ್ಪ ಬತ್ತಲ್ಲೋ ಪಾರ್, ನೆನ್ಸಾರ ಕುಡಿದು ಬಂದ್ ನೋಡು.
ಮತ್ತ ಕುಡ್ದೆ ಬಂದಿದಿ ಹೊಲಕ್ಕ ಹೋಗೋದ್ ಖಬರ್ ಅದಲ್ಲ ಜರ ನಿಂಗ.
ನಾ ಹೋಗಲ್ಲ ಹೊಲಕ್ಕ, ನನ್ ಖಬರ್ ಇಲ್ಲ, ಹೋಗು, ಏನ್ ಮಾಡ್ಕೋತಿ ಈಗ?
ಏ ತಮ್ಮ, ಎಲ್ಲೇನು ಶಾಣೆ ತೊಂದರೆ ಹೋಗ ನಡಿ ಇವನಿಗೆ.
ನಡ್ಯಾಣ.
ಹೋಗೋನು.
ಹ್ಮ್, ನಡ್ಯಾಣ.
ನಡಿ.
ನಾ ಯಾ ಶಾನೆ ಬಲ್ಲಿ ಬರಂಗಿಲ್ಲ ಹೋರ, ಏನ್ ಮಾಡ್ಕೋತೀರಿ ಮಾಡ್ಕೋರ ಹೋರ ಬಿಡ್ರ.
ನಡಿ, ನೀನ್ ಬರಾಬರ್ ಮಾಡ್ಕೊಂಡ್ ಬರ್ತೀನಿ ನಡಿ ನೀಗ.
ನಡ್ಯ.
ನಡಿ ಮಗನ, ನಿಂಗೆ ಮಾಡಿಸ್ತೀನಿ ಬರಾಬರ್ ಮಾಡಿಸ್ತೀನಿ.
ನನ್ಗೆ ಎಲ್ಲಿ ಹೋಯ್ತ್ರ ಬಿಡ್ರ.
ಬಾ, ನಿಂಗಲ್ ಬರಾಬರ್ ಮಾಡಿಸ್ ನಡಿ ನೀ.
ಏ ಬಿಡ್ರ ಬಿಡ್ರ, ಏನ್ ಮಾಡ್ಕೋತೀರಿ ಬಿಡ್ರ.
ನಡಿ, ಬರಾಬರ್ ಆಗ್ತದ ಬಾ ಇಲ್ಲಿ.
ಏ ಬಿಡ್ತಿರ್ಲ ನೀವು.
ಓ ಬಾಬಾ, ಓ ಬಾಬಾರ.
ಯಾರೋ ನೀವು ಇಲ್ಯಾಕ್ ಬಂದಿರಿ?
ನಮ್ ಪಾರ್ಥ ದಾರು ಕುಡ್ಲಿತ್ತದ, ದಾರು ಬಿಡಿಸ್ಕಾಲಾಗ ನಾ ಇಲ್ಲಿ ಬಂದಿದ್ದೆ ಬಾಬಾರ್ ಬಲ್ಲಿ.
ಬಾಬಾ ಒಳಗ್ ಕೂತಾರ, ಕರಾಲಿಗ ಅವ್ರು.
ಕರಿ ಕರಿ ದಾರು ಕುಡ್ಲಿತ್ತಾರ ಬಾ ಬಿಡ್ಸ.
ಹಂಗತಕ ಕೋತಿ ಹರ್ದ್ ಕುಂಟ್ರಲ್ಲಿ ಬರ್ತಾರ.
ಹಾ, ಆಯ್ತ್ರಿ.
ಇಪ್ಪೋ ಬಾಬಾ ನೋಡು, ಕುಂಡಿ ಡಬ್ಬ ಹೊಡ್ದ ಮಕ್ಕೊಳನ.
ಇಪ್ಪ ಹೊಂದಲು.
ತಾನೇ ದಾರು ಕೊಡೋದು ಮಕ್ಕೊಳನ, ಮತ್ತವ್ರ ದಾರು ಬಡಿಸ್ತಾನತ್ತ.
ಎಬ್ಸ್ ಎಬ್ಸೋ.
ಓ ಬಾಬಾರ ಹೇಳ್ರಿ, ಬಾಬಾರ, ಓ ಬಾಬಾರ ಹೇಳ್ರಿ, ಗಿರಾಕ್ ಬಂದಾವ?
ಯಾಕೋ?
ಗಿರಾಕ್ ಬಂದಾವ ಹೇಳ್ರಿ.
ಗಿರಾಕಿ ಬಂದಾವ?
ಹ್ಞೂ ರೀ.
ಇಬ್ರು ಬಂದಾವ ಗಿರಾಕಿ. ಎಸ್ ಬಂದಾವ?
ಇಬ್ರು ಮಂದಿ ಬಂದಾರಿ.
ಇಬ್ರು ಮಂದಿ ಬಂದಿರಂದ್ರ ಮತ್ತ ಸಾಮಾನ್ಗಳು ತೋರಿ ನಮ್ಮ. ಹಾ, ರೊಕ್ಕ ಇದ್ದಿತ್ತಿಲ್ಲ ನಿನ್ನ ಮಾಳ.
ಹ್ಞೂ ತೋತಾರ ಬರ್ರಿ.
ಹಾ, ಸಾಮಾನ್ ತೋರಿ ಎಲ್ಲ ಹೋಗೋಣ.
ನಡ್ರಿ ನಡ್ರಿ. ಹಾ ಹಾ ತೋತೇವ್ರಿ. ಹಾ ರೀ. ಸಾಮಾನ್ ತರೋ, ಗಿರಾಕ್ ಬಂದಾವ, ನಡಿ ಜಲ್ದಿ ತೋ, ಜಲ್ದಿ ತೋ.
ಇದ್ಯಾಕಂದ್ರ ಅಯ್ಯಪ್ಪ ಹತೋಡಿ.
ಇದು ಒಟ್ಟು ಸಾಮಾನ್ ಇರ್ತಾವ ಇದು ನೀನ್ ನಿನ್ಗೆ ಆಗ್ಬೇಕದು ಒಟ್ಟು ನಿಂಗ್ ಬಿಡಿಸ್ತಾರ, ಸುಮ್ ಕುಂಡ್ರಿ ನೀ.
ಇವು ಬೇಕಲ್ಲ ದಾರು ಬಿಡ್ಸ್ಲಕ್ಕ.
ಅಯ್ಯಪ್ಪ, ಇದು ಹತ್ತಿರ್ತಂದ್ರ ನಾ ಹೋಗ್ತಾಪ ಬಿಡ್ರ, ನಾನು ಬಿಡ್ತೀನಿ, ಹೋಗ್ತನ.
ಸುಮ್ಕೊಂಡ್ರ ಈಗ ನನ್ ಹತ್ತ.
ಅವು ಒಟ್ಟು ಬಾಬಾಗಳು ಹತ್ತಾವ, ನೀ ಸುಮ್ ಕುಂಡ್ರ ಅಲ್ಲೇ ನೀ.
ಏ ಗಿಡ್ಡ, ಏ ನಾನ್ ಚಸ್ಮಾ ತೊಂಬಾರೋ, ಮಂತ್ರ ಬಲ್ಲ ನನಗಿಲ್ಲ ಅಂದ್ರ ಎಲ್ಲ ಚಸ್ಮಾ ತೊಂಬ ಹೋಗ್ ಒಳಗಿಂದು.
ಒಳಗ.
ತಂದೆ ಚಸ್ಮಾ.
ಹಿಂಗ್ಯಾಕ್ ಮಾಡ್ಲತ್ತಾರೋ?
ನಂಗೂ ಗೊತ್ತಿಲ್ಲ ಹಿಂಗೆ ಮಾಡಕ್. ಸುಮ್ಕೊಡ್ರ, ಬಾಬಾ ಮಂತ್ರ ಇರ್ತಾವ, ಸುಮ್ಕೊಡ್ರಿ. ಸುಮ್ಕೆ ಗಾಬ್ರಿ ಗಾಬ್ರಿ ಮಾಡ್ತೀರಲ್ಲ.
ಸುಮ್ಕೊಂಡ್ರೆ ನಿಂದ.
ಹಾ, ಐತಿ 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 ಹೇಳ್ರಿ, ಐತಿ ಹೇಳ್ರಿ.
ಏ ಯಾಕಪ್ಪ, ಏನಾಗ್ಯದ ಇವನಿಗೆ?
ಬಾಬಾ ಒಟ್ಟು ದಾರು ಕುಡಿತಾನ್ರಿ, ದಾರು ಕುಡಿಯೋದೇ ಬಿಡಲ್ರಿ ಬಾಬಾ. ಎಷ್ಟ್ ತೋಲಿ ಹೋದಿದ್ರು ಅಲ್ಲಿ ಬಿಡಲ್ಲ ಏನ್ರಿ.
ಹಿಂಗ?
ಹಾ ರೀ ಬಾಬಾ.
ಇವನಿಗೆ ದಾರು ಬಿಡಸ್ತ
ಹಾ ರೀ.
ಖರ್ಚ ಆತದ ನೋಡು 2000 ರೂಪಾಯಿ.
2000 ಏನ್ರಿ, 4000 ಅಲ್ರಿ ಮಾಡ್ರಿ.
ಹಿಂಗತಿ?
ಹಾ ರೀ ಬಾಬಾ.
ಹಂಗಿದ್ರ ತೋ ಈ ಕಡೆ ಬಾಜು ಇವನಿಗೆ. ಏ ಗೌಡಪ್ಪ, ಏ ಗಿಡ್ಯಾ, ತೋರಿ ಅವನಿಗೆ ಬಾಜು ಈ ಕಡೆ.
ಹಾ ರೀ. ಏ ಅಂಗಿ ಕಳೆ.
ಯಾಕೋ ಹಂಗೆ ಕಳಗತ್ರಿ ನಂದು?
ಬಾಬಂದೆಲ್ಲ ಇದು ಅದಲ್ಲ, ಎಲ್ಲ ಚೆಕ್ ಮಾಡ್ತಾರ, ಬಂದ್ ಅಂಗಿ ಕಳಿ.
ಅಯ್ಯಪ್ಪ.
ಹಿಡೀರಿ, ಕೊಡ್ರ.
ಯಾಕೋ ಸಾಮಾನುಗಳು ಹೊಡಿತೀರ ನನಗ?
ಏ, ಈ ಎಲ್ಲ ನಮ್ ಸಾಮಾನ ಸುಮ್ಕೊಂಡ್ರ.
ಬಾಬಾ, ಎಲ್ಲ ಸಾಜ್ ಮಾಡಿ ಇಟ್ಟಿನ್ರಿ, ಬರ್ರಿ. ಎಲ್ಲ ಸಾಮಾನು ಒಯ್ದು ಇಟ್ಟಿನ್ರಿ.
ಎಲ್ಲ ಸಜ್ಜು ಮಾಡಿದಿ?
ಹ್ಞೂ ರೀ.
ಅವ ಹಂಗೆ ಕಳ್ದಾನಿಲ್ಲ?
ಹ್ಞೂ, ಕಳ್ದಾನ, ಬರ್ರಿ.
ಆಯ್ತು, ಬಂದೆ ಈಗ, ನಡ್ರಿ ನೀವು.
ಹಾ, ಬರ್ರಿ. ಸಿಗರೇಟ್ ಏನ್ ಚುಟ್ಕಿ ಕೊಡ್ತಾನ ಸಿಗರೇಟ್ ತಗೊಂಡು?
ಏಯ್, ಹಿಂಗ್ಯಾಗ ಮಾಡ್ಲಕತ್ತಾನ ಇವ?
ಚುಟ್ಕಿ ಕೊಡ್ತಾನ ಅನ್ನಲತ್ತಾನ್ರಿ.
ಸುಮ್ಕೊಂಡ್ರ. ಆ ಸಾಮಾನ್ಯ ಎಲ್ಲ ತಂದಿದಿ?
ಹ್ಞೂ ರೀ.
ದಾರು ಕುಡಿತಿ ತಮ್ಮ? ಎಟ್ ಕುಡಿತೀವ ದಿನ?
ರೊಕ್ಕಿದ್ದಾಗ ಎಡ್ಡೆ ಕುಡಿತೀನ್ರಿ ದಾರು.
ರೊಕ್ಕ ಇರ್ಲಂಗ್ ಕುಡಿಯಲ್ಲ.
ಇಲ್ರಿ.
ಹಿಂಗ?
ಹ್ಞೂ ರೀ.
ಪೂರಾ ಬಿಡಿಸೇ ಬಿಡ್ತಾ ಅಲ್ಲಿ ನಿನಗೀಗ. ಏ, ಸುಮ್ ಕೊಡ್ರ. ಏಯ್, ಯಾಕ?
ಅವ್ರಿಗೆ ಏನ್ ಮಾಡ್ಲಿತ್ತೀರಿ?
ಏ ಗೌಡಪ್ಪ, ಇವನಿಗೆ ಹೊರಗ್ ಕಳ್ಸು. ದಾರು ಬಿಡಿಸ್ಬೇಕಿಲ್ಲ.
ಹೊರ ನಡಿ, ದಾರು
ಹಾ ರೀ.
ಹೋಗ್ ಹೋಗ್, ಹೊರಗ್ ಹೋಗ್ನಿ, ಹೋಗ್ ಹೊರಗ.
ಕುಡಿಸ್ತೇವ ಹೋಗ.
ಇದು ಚುಟಿಗೆ ಅಂತೂ ಐತಿ ಈಗ.
ಹಾ ರೀ.
ಬರೋಬ್ಬರಿ ಬತ್ತೋಡು ಗಡಿ ಹದಿಗೆ. ಏ, ನಿಶಾ ಎಳಿತಿಲ್ಲ?
ಹಾ ರೀ. ಹ್ಞೂ, ಹೇಳ್ತೀರಿ.
ಹಾ, ನಾ ಒಂದು ಟ್ರಿಕ್ ಅದ್ದಮ್ಮ ನಿನಗ್ ಮಾಡ್ತಾ. ಹಾ, ಒತ್ತಿಡ್ರಿ ಅವನಿಗೆ ಅಟ್ಟೆ.
ಯಪ್ಪ, ತಗೊಂಡ್ ಹೊಡಿತೇನ್ರಿ.
ಏ, ಹೊಳೆಲ್ ಸುಮ್ ಕೊಡ್ರು. ಏ ಗೌಡಪ್ಪ, ಹಿಡಿ ಅವನಿಗೆ ಒತ್ತಿ.
ಯಪ್ಪ, ಅದ್ ಕುಡಂಗಿಲ್ರಿ ಬಾಬಾ, ಇನ್ನೊಮ್ಮೆ ಹಿಡ್ದು ಕುಡಂಗಿಲ್ರಿ ದಾರು, ಬಿಡ್ರಿ.
ಕುಡಿಯಲಿಲ್ಲ ದಾರು ಈಗ?
ಇಲ್ರಿ, ಇಲ್ರಿ.
ಹಾ.
ಹ್ಮ್.
ಒಯ್ರಿ ಅವನಿಗೆ. ನೋಡಪ್ಪ, ಇನ್ ಮ್ಯಾಗ ದಾರು ಕುಡಿಯಲ್ಲ ನೋಡ್ ಹೊಟ್ಟೆ ಇವ.
ಹಾ ರೀ.
ಹಾ, ಕುಡಿತೇನೋ?
ಇಲ್ರಿ ಅಪ್ಪ, ಸತ್ರ ಕುಡಂಗಿಲ್ರಿ ದಾರು.
ಹಾ, ಹೆಂಗ್ ಬಂದ ನೋಡ ಹದಿಗೆ.
ಎಂತ ಎಂತ್ರ ಬಲ್ ಹೋಯ್ದ್ರು ಕಮ್ಮಿ ಮಾಡಿಲ್ರಿ. ಇಲ್ಲಿ ನೀವು ಒಂದೇ ಗಜ್ಜಿಗೆ ಕಮ್ಮಿ ಮಾಡಿದ್ರಲ್ರಿ ಅವ್ನಿಗೆ.
ನಮ್ಮ ಮಂತ್ರಿ ಹಂಗೆ ಅವ ಅವು. ಆಯ್ತಪ್ಪ. ಏ ಗೌಡಪ್ಪ, ಅವನಿಗೆ ತಮ್ಮ
ಹಾ ರೀ.
ಹಾ.
ನಾ ಒಂದ್ ಐದು ಪುಡಿ ಕೊಡ್ತಾ.
ಹಾ ರೀ.
ಅವು ದಿನ ಮುಂಜಾನೆ ಊಟ ಮಾಡಕಿತ್ತ ಮೊದಲ ಅವು 5 ದಿನ ಐದು ಪುಡಿ ಹಾಕ ಅವನಿಗೆ.
ಹಾ ರೀ.
ಇನ್ ಮ್ಯಾಗ ಅವ ಹೊಟ್ಟೆ ದಾರುನೇ ನೆನಸಲ್ಲ.
ಹಾ ರೀ.
ಹಾ ಗೌಡಪ್ಪ, ಅವನಿಗೆ ಪುಡಿ ಕೊಡು. ಹಾ, ಕೊಡು ಅವ್ರಿಗೆ.
ಹಾ, ಕೊಡ್ತೇನೆ.
ಹಾ, ರೊಕ್ಕ ಫೋನ್ ಪೇ ಮಾಡಿದ್ರ ನಡೀತಾರ್ರಿ?
ರೊಕ್ಕ ಫೋನ್ ಪೇ ಮಾಡ್ರಲ್ಲ. ಏ ಗೌಡಪ್ಪ, ಅವ್ರಿಗೆ ಇದು ತೋರ್ಸು, ಅದು ನಂಬರ್ ಹೇಳವ್ರಿಗೆ, ಫೋನ್ ಪೇ ಮಾಡ್ತಾರತ್ತ ಅವ್ರು.
ಹಾ.
ಹಾ.
ಸ್ಕ್ಯಾನರ್ ಅದಲ್ರಿ ಇಲ್ಲಿ?
ಆದಲ್ಲ, ಒಳಗಾದ ನೋಡು.
ಹಾ ರೀ.
ನಡಿ ಮಾಯ, ನೀ ಇಲ್ಲೇ ಬರ್ತಾನೆ, ನಿನಗ್ ಬಿಡಿಸ್ಕೊಂಡೇ ಬರ್ತೀವಿ ನಡಿ ಈಗ.
ಬಾಬಾ, ಇವ್ನಿಗೆ ದೆವ್ವ ಬಂದ ನೋಡ್ರಿ, ಹಂಗ್ಯಾಕ್ ಮಾಡ್ಲತ್ತಾನ?
ಯಾವಾಗ ಏನ್ ಹಿಡ್ದು ಮಾಡ್ಲಕತ್ತಂತಮ್ಮ ಹಿಂಗವ?
ನಿನ್ನೆ ರಾತ್ರಿ ಹಿಡಿದು ಮಾಡ್ಲತ್ತಾನ ನೋಡ್ರಿ ಹಿಂಗೆ.
ಹಿಂಗ? ಏ ಗೌಡಪ್ಪ, ಅವನಿಗೆ ನೋಡಪ್ಪ, ಚೆಕ್ ಮಾಡು, ದೆವ್ವ ಅದ ಏನದ ಚೆಕ್ ಮಾಡ ಅವನಿಗೆ.
ಹಾ ರೀ ಬಾಬಾ. ಹಾ ರೀ.
No, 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 no.
ದೊಡ್ಡ ದೇವ ಅದ್ರಿ ಬಾಬಾರ ಇದು.
ದೆವ್ವ ಅದ?
ಹ್ಞೂ ರೀ.
ಸಾಮಾನ್ ಸಜ್ಜಾವಿಲ್ಲ ಇಲ್ಲೇ?
ಎಲ್ಲ ಸಜ್ಜಾವ್ರಿ.
ತೂ ಅವ್ರಿಗೆಲ್ಲ ಹೊರಗ್ ಹಾಕ್ತೇನೆ ನೋಡು.
ಹೊರ ಹೊರ ನೀವು.
ಹೊರಗ್ ಹಾಕವ್ರಿಗೆ ಬರೋಬ್ಬರಿ ಮಾಡನ್ ದೇವಿಗೆ.
ಹೊರ ಹೊರ.
ಹಿಡಿ ನೀ ರಟ್ಟಿ ಹಿಡಿ, ಹಿಡಿಯುವ ಗಿಡ್ಯ.
ಹೊರ ಹೊರ. ಹೊರ.
ದೆವ್ವ ಅದ ಇದೆ ಅಂತ ದೆವ್ವ. ಅಮಾಸಿ ಇಲ್ಲ ಹುಣಿವಿಲ್ಲ, ಅಡವಾರೆ ಬಂದ ದೆವ್ವ ಇದು. ಹಿಡಿ ರಟ್ಟಿ ಗಚ್ಚಾಗಿ. ಏ ಗೌಡಪ್ಪ, ರಟ್ಟಿ ಹಿಡ್ರಿ ಅವನಿಗೆ ಒತ್ತಿ.
ಹಾ ರೀ.
ಹಾ, ಅದ್ ದೊಡ್ಡದ ಎಲ್ಲ ಹತ್ತೋಡಿ.
ಇಲ್ಲ ಅದ್ ನೋಡ್ರಿ.
ಕೊಡು ಈ ಕಡೆ.
ತಗೋರಿ.
No, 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 no.
ಆ ಹಿಡಿ ಒತ್ತಿ, ಹಿಡಿ ಅವನಿಗೆ. ಹಿಡಿ ಒತ್ತಿ. ಏ ಅದು ಎಲ್ಲದ ಪೌಡ್ರ?
ಇಲ್ಲ ಅದ್ರಿ.
ತೋ ಪೌಡ್ರಿ ಈ ಕಡೆ. ಏ ಗೌಡಪ್ಪ, ಇವ್ನಿಗೆ ಒಳಗ್ ತೊಗೊಂಡ್ ನಡ್ರಿ.
ಹಾ ರೀ. ಹಾ ರೀ.
ಹಾ, ಒಳಗ್ ತೊಗೊಂಡ್ ನಡ್ರಿ, ಇದು ಏನ್ ಹೋಗಪ್ಲೆ ಕಾಣಿಸಲ್ಲ.
ಹ್ಞೂ ರೀ.
ಏ ಹೋತಿಲ್ಲ ಹೋತಿಲ್ಲ.
ಹಾ ರೀ.
ಏ ಒಳಗ್ ತೊಗೊಂಡ್ ನಡ್ರಿ, ಹೋಗಲ್ಲ ಇದು. ನಡ್ರಿ ಒಳಗ್ ತೊಗೊಂಡ್ ನಡ್ರಿ. ಗೌಡಪ್ಪ, ಈ ಮಗನಿಗೆ ದೆವ್ವ ಇಲ್ಲ ಏನಿಲ್ಲ, ಸುಮ್ ನಾಟಕ ಮಾಡ್ಲಕತ್ತಾನ ಮಗ ಇವ.
ಹಾ ರೀ. ಹ್ಞೂ ರೀ. ಹಾ ರೀ.
ಒಂದ್ ಕೆಲಸ ಮಾಡನು,
ಏನ್ ಮಾಡಂದ್ರಿ?
ಅವನಿಗೆ ಬಿಡು ಅಲ್ಲೇ. ಎಲ್ಲಾರು ಕೂಡಿ ತಿರುವಾಡಿ ಬೈನ್ ಪಳ್ಳಿಲಿ ಹೊಡ್ಯಾನ ಮಗನಿಗೆ.
ಹಾ ರೀ.
ಹ್ಯಾಂಗ ಬರ್ತಾನ ನೋಡ ಹಾದಿಗೆ. ಹಾ, ತೋ ಬೈನ್ ಪಳ್ಳಿ.
ಹಾ ರೀ.
ಹಾ, ತೋ ತೋರೋ ಗಿಡ್ಯ, ನೀವಂತೂ ಬಿಡು. ಚಿತ್ ಕೆಡೋ ಅವನಿಗೆ ಮಗನಿಗೆ, ಚಿತ್ ಕೆಡೋ. ಏ ಗೌಡಪ್ಪ, ಈಗ ಚಿತ್ ಕೆಡಿ ಹೊಡೆದ್ರಿ, ಡಬ್ಬ ಕೆಡುವ ನಾಲ್ಕು ಬಿಡಿ, ಕೆಡು ಡಬ್ಬ.
ಹಾ ರೀ.
ಗೌಡಪ್ಪ, ಎಬ್ಬಿಸ್ಕೊಂಡು ಅವನಿಗೆ ಸಮಾಧಾನ ಬಂದ ಹಾದಿಗೆ ಈಗ.
ಹಾಕ್ ಹಾಕು ಬಾವು ತೆಲ್ಲಿ ಮಗ ಅವ. ಹಾಕು ಹಾಕ್ ಬಾಯಾಗ ತೆಲ್ಲಿ. ಹಾ ಬಿಡ್ರಿ, ಆಯ್ ರಟ್ಟಿ ಬಿಡು ನೋಡ ಈಗ ಎಷ್ಟ್ ಸಮಾಧಾನ ಕೊಂಡಿರ್ತಾನ ನೋಡಿ ಈಗ. ಹಾ ಬರೋಬ್ಬರಿ ಬತ್ ನೋಡ್ ಲೆಕ್ಕಿ ಗೌಡಪ್ಪ ಈಗ.
ಹಾ ರೀ.
ಯಾಕೋ ಈಗ ಹೆಂಗದ?
ಬರಬರ ಅದ್ರಿ ಎಲ್ಲ.
ಎಲ್ಲ ಕಮ್ಮಾಯ್ತು? ದೇವ್ ಬಂದಿತ್ತು ಮಗನ ನಿನಗ?
ಇಲ್ರಿ, ಸಾಲಿ ಎಲ್ಲಾರು ಬಟ್ಯಾಗ ಸುಮ್ ಮಾಡೀನ್ರಿ ಹಂಗ.
ಸುಮ್ ಮಾಡಿದಿಲ್ಲ, ಏಟ್ ಬೇಡ ಬಂದೆ ಹದಿಗ್ ಮಗ. ಹಾ ಬಾಳ್ ಬಿದ್ದ ಇಲ್ಲಿ ಏಟ ಗೌಡಪ್ಪ.
ಆಗಿದ್ದು ರೀ. ಹ್ಞೂ. ಹಾ ರೀ.
ಇವನಿಗೆ ಹೊರಗ್ ತೋ ಹಂಗೆ ಅದೆಲ್ಲ ಉಡ್ಸ್ರಿ ಇವನಿಗೆ.
ಹಾ ರೀ.
ಬಿಲ್ ಮಾತ್ರ ಇಸ್ಕೋಬೇಕು ಅವ್ರ ಬಲ್ಲಿ.
ಹೌದ್ರಿ.
ಹಾ ತೋನ್ ನಡಿ ಇವನಿಗೆ ಹೊರಗ, ನಡಿಯ ಹೊರಗ.
ರೀ.
ಬರೋಬ್ಬರಿ ಸುದ್ದಿಗ್ ಬಂದ ನೋಡಪ್ಪ ಗಡಿ ಈಗ.
ಹೋರಿ.
ಹಾ ಕಮ್ಮ ಆಗ್ಯದಿಲ್ಲ ಅಲ್ಲ?
ಹೋರಿ.
ಏ ಕಮ್ಮ ಆಗ್ಯದಿಲ್ಲ?
ಹ್ಞೂ ರೀ. ಹಾ, ಕಮ್ಮಿ ಆಗೇತ್ರಿ.
ಕಮ್ಮ ಆಗ್ಯದಿಲ್ಲ?
ಹ್ಞೂ ರೀ.
ಏ ಗೌಡಪ್ಪ, ಇವ್ರದಿಟ್ಟು ಬಿಲ್ಲ ನೀವು 1500 ರೂಪಾಯಿ ಕೊಡ್ರಿ.
ಹಾ ರೀ.
ಹೋರಿ.
ಹಾ 1500 ರೂಪಾಯಿ ಕೊಡು.
ಹಾ.
ನಾವು ಒಂದು 5 ಪುಡಿ ಕುಡ್ತೇವು.
ಹೋರಿ.
ಹಾ ಅವು ದಿನ ಚಂಜಿ ಮಾಡಿ ಊಟ ಮಾಡಾಗಿತ್ ಮೊದಲ ಸಾಬೂನ್ ಪುಡಿ ಕಲಸಿ ಸಾಬೂನ್ ಪುಡ್ಯಾಗ ಹಾಕಿ ಕುಡ್ಲಿಕ್ ಕೊಡೋದ ಅವನಿಗೆ.
ಹಾ. ಹೋರಿ. ಹೋರಿ. ಹೋರಿ.
ಹಾ
ಹೋರಿ.
ಸಾಬೂನ್ ಪುಡಿ ರೀ.
ಸಾಬೂನ್ ಪುಡಿ ಅಂದ್ರ ಸುಮ್ಮ ಒಂದ್ ಜರ ಸಾಬೂನ್ ಪುಡಿ ಹಾಕೇಬೇಕಾದ್ರಾಗ ಅಂದ್ರೆ ಕಮ್ಮ ಆತದ ನಿನ್ ದೇವ್ ಬಡದದ್ದು. ಹಾ ಆ ಸಾಬೂನ್ ಪುಡ್ಯಾಗ ಹಾಕಿ ಕಲಸಿ ಒಂದೊಂದ್ ವಾಟಗ ನೀರ್ ಹಾಕಿ ಕುಡ್ರಿ ಅವನಿಗೆ.
ಹೋರಿ. ಹೋರಿ.
ಹಾ ಕಮ್ಮ ಆತದ.
ಹೋರಿ.
ಬಿಲ್ ಕುಡ್ರಿ ಅಲ್ಲಿ ನಮ್ ಗೌಡಪ್ಪನ ಕೈಯಾಗ ಕೊಟ್ಟು ಕಿಸಿಂದ್ರ ಅವು ಪುಡಿ ತೊಂದ್ ಹೋರಿ ನೀವು.
ಹೋರಿ. ಹೋರಿ.
ಹಾ ಆಟ ಮಾಡ್ರಿ.
ಹೋರಿ.
ಅವ್ರಿಗೆ ಪುಡಿ ಕೊಟ್ಟೇನ್ರಿ, ರೊಕ್ಕ ಬಿ ತೊಗೊಂಡೇನ್ರಿ.
ರೊಕ್ಕ ತೊಗೊಂಡಿದಿ?
ಹೋರಿ.
ಹಂಗಿದ್ರ ಹೋಗತ್ ಹೇಳ ಅವ್ರಿಗೆ. ಹಾ.
ಆ ಪುಡಿ ಒಳ ಟೈಮಿಂಗ್ಸ್ ರೀ ಹಾಕೋರಿ. ಹೋರಿ ಹೋರಿ.
ನಡನ್ರಿ ಬಾಬಾ, ನಾವು ಹೋಗ್ತೀರಿ ಹೋಗ್ತೀರಿ ಬಾಬಾ.